ರಮೇಶ್ ಕತ್ತಿಜಿಲ್ಲಾ ಲೀಡರ್ ಅಲ್ಲ ಅಲ್ಲ, ಯಾರು ಹೇಳ್ತಾರೆ ಜಿಲ್ಲಾ ಲೀಡರ್ ಅಂತೇಳಿ? ಈತ ಅಹಂಕಾರಿ ಮನುಷ್ಯ, ಸ್ವಾರ್ಥ ರಾಜಕಾರಣಿ, ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಮಾಡ್ಕೊಂಡು ಬಿಟ್ಟಿದ್ದಾನೆ. ರಮೇಶ್ ಕತ್ತಿಗೆ ಜಿಲ್ಲಾ ಲೀಡರ್ ಆಗಬೇಕು ಅನ್ನೋದು ಹುಮ್ಮಸ್ಸಿದೆ, ಅದರ ಬೆಂಬಲ ಕೊಡೋರು ಯಾರು? ಮೊನ್ನೆ ಏನು ಗ್ರಂಥ ಬಿಡುಗಡೆ ಮಾಡಿದ್ರು ಉತ್ತರ ಕರ್ನಾಟಕ ಧ್ರುವ ತಾರೆ ದಿವಂಗತ ಉಮೇಶ್ ಕತ್ತಿ ಅವರ ಹೆಸರ ಮೇಲೆ. ಅಲ್ಲಿ ಅವರ ಅಭಿಮಾನಿ ಇಟ್ಕೊಂಡು ಅಭಿಮಾನಿಗಳು ಬಂದಿದ್ರು, ನಂತರ ಲೀಡರ್ ಕೂಡ ಬಂದಿದ್ರು. ಇವ್ರು ಕರೆದ ಕೂಡಲೇ ಬಂದಿಲ್ಲ. ಹಾಗಾದ್ರೆ ಪ್ರಭಾಕರ್ ಕೋರೆ ಅವ್ರು ಕರೆದಿದ್ರೆ ಅವ್ರು ಯಾಕೆ ಬರಲಿಲ್ಲ? ಕವಟಗಿಮಠ ಕರೆದ್ರೆ ಅವ್ರು ಯಾಕೆ ಬರಲಿಲ್ಲ? ಅನೇಕ ನಾಯಕರಿಗೆ ನೀವು ಆಹ್ವಾನ ಕೊಟ್ಟಿದ್ರೆ ಅವ್ರು ಯಾಕೆ ಬರಲಿಲ್ಲ? ನೀವು ಲೀಡರ್ ಅಲ್ಲ, ನೀವು ಹುಕ್ಕೇರಿ ಲೀಡರ್ ಅದು ಅನ್ಬೋದು, ಜಿಲ್ಲಾ ಲೀಡರ್ ಅಲ್ಲ. ಉತ್ತರ ಕರ್ನಾಟಕ ಮಾತನ್ಕ ದೂರನ ಉಳಿತು. ಮತ್ತು ನಿಮ್ಮ ಮನೆಗೆ ಹಿರಿಯರು ಬಂದ್ರೆ ಹೆಂಗೆ ಕೂತಿರ್ತಾರೆ? ಗೌಡನ್ ಟೈಪ್ ಕೂತಿರ್ತಾರೆ, ಕೂಡ್ರಿ. ಸಾವ್ಕಾರ ಟೈಪ್ ಕೂತಿರ್ತಾರೆ, ಕೂಡ್ರಿ. ಮಿಸಿ ತಿರುತ್ತಾರೆ, ತಿರುರಿ. ಆದ್ರೆ ಹಿರಿಯರು ಬಂದಾಗ ಎಲ್ಲಿ ಎದ್ದು ನಿಲ್ತಾರೆ? ಹಿರಿಯರ ಪಾಪ ಎಂಬತ್ತು ತೊಂಬತ್ತು ವರ್ಷ ಕಾಲು ಬಿದ್ದಾವ, ಎಷ್ಟು ಫೋಟೋಗಳು ಬೇಕು? ಅವಾಗ ನೀವು ಹಿರಿಯರಪ್ಪ ನಮ್ಮ ಕಾಲು ಬೀಳಬೇಡ್ರ ಅಂತ ಅನ್ಲಿಲ್ಲ ಅಂದ್ರೆ ಸೊಕ್ಕಿನ ಮನುಷ್ಯ ನೀವು. ಹಿಂಗಾಗಿ ನಾ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಒಂದು ಕಣ್ಣು ಮುಚ್ಚಿ ಕಣ್ಣು ತೆರೆದಾಗ ನಿಮ್ಮನ್ನು ಇಳಿಸಿಬಿಟ್ರು. ಈಗ ಜಿಲ್ಲಾ ಲೀಡರ್ ಎಲ್ಲರೂ ನಿಮ್ಮ ಮನೆ ಮಗನ, ಜಿಲ್ಲಾ ಮಗನ, ಉತ್ತರ ಕರ್ನಾಟಕ ಮಗನ, ಭಾಷಣ ಕಷ್ಟ ಸೀಮಿತ. ಅದು ಭಾಷಣದಲ್ಲಿ ಎಬಡಿ ಅಂದ್ಬಿಟ್ರಿ. ಅನ್ನ ಸಬ್ಜೋಲಿಗೆ ಹೆಂಗೆ ಎಬಡಿ ಆಗ್ತಾನೆ ಅವನ ಸಬ್ಜೋಲಿ ಅವರು? ಅಲ್ಲ, ಎಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ರು, ಎ- ಎಬಡಿ ಹೆಂಗೆ ಅಂತಾರೆ? ನೀವು ಎಬಡು. ನಿಮ್ಮನ್ನೇನೋ ಹೊಗಳಿದ್ರು, ಯಾಕಂದ್ರೆ ಸಮಾರಂಭ ಕಲಿಸಿದಾಗ ಸಂಜಯ್ ಪಟ್ಲ ಹೊಗಳಬೇಕಾಗ್ತದೆ, ಅಭಯ ಪಟ್ಲ ಹೊಗಳಬೇಕಾಗ್ತದೆ. ಅವ್ರು ಹೊಗಳಿದ್ರು, ಅಶೋಕ್ ಪಟ್ನ ಹೊಗಳಿದ್ರು, ಜಗದೀಶ್ ಶೆಟ್ಟರ್ ಹೊಗಳಿದ್ರು, ಇರಾನ್ ಕಡಾಡಿ ಹೊಗಳಿದ್ರು. ಇವರೆಲ್ಲ ಪೊಕ್ಕಟ ಗಿರಾಕಿಗಳು. ಇವ್ರೇನು ಲೀಡರ್ಶಿಪ್ ಇದೆ? ಇವ್ರದ್ದು ಜಿಲ್ಲಾ ಲೀಡರ್ಶಿಪ್ ಇಲ್ಲ ಅಲ್ಲ. ನಿಮ್ಮನ್ನ ಹೆಂಗೆ ಜಿಲ್ಲಾ ಲೀಡರ್ಶಿಪ್ ಮಾಡ್ತಾರೆ? ಇವರೇ ಜಿಲ್ಲಾ ಲೀಡರ್ ಅಲ್ಲ. ಪ್ರಕಾಶ್ ಹುಕ್ಕೇರಿ ಜಿಲ್ಲಾ ಲೀಡರ್, ಗಣೇಶ್ ಹುಕ್ಕೇರಿ ಇಲ್ಲ. ಅಪ್ಪನ ಏನು ಕುಸ್ತಿ ತಾಲೀಮ್ದಾಗ ಸ್ವಲ್ಪ ಆಟ ಆಡಿ ಸ್ವಲ್ಪ ಬರತ್ತಾರ, ಅವ್ರ ಆಶೀರ್ವಾದದಿಂದ ಬರತ್ತಾರ. ಹುಕ್ಕೇರಿ ಹೋದ ನಂತರ ಇವರೇ ಸಣ್ಣ ಹುಕ್ಕೇರಿ ಎಲ್ಲಿರ್ತಾರ? ಗಣೇಶ್ ಹುಕ್ಕೇರಿ ಲೀಡರ್ ಅಲ್ಲ, ಆಕ್ಚುಲಿ ಆ ವಿಧಾನಸಭಾ ಕ್ಷೇತ್ರ ಲೀಡರ್ ಅಲ್ಲ. ಏನೋ ಪ್ರಕಾಶ್ ಹುಕ್ಕೇರಿ ಅಂದ್ರೆ ಅದಕ್ಕೆ ಅವ್ರ ಲೀಡ್ರು. ಇನ್ನು ಸ್ವಾರ್ಥಿಗಳು ಯಾಕಂತ ಅಂತಂದ್ರೆ, ಯಾರು ನೀವು ಪುಕ್ಕಟ ಹಚ್ಚಿ ಹಚ್ಚಿದರೆ? ಡಿ ಸಿ ಸಿ ಬ್ಯಾಂಕ್ದಲ್ಲಿ ನೌಕರಿ ಎಷ್ಟು ಜನರಿಗೆ ಪುಕ್ಕಟ ಹಚ್ಚಿದರೆ, ಫ್ರೀಯಾಗಿ ಹಚ್ಚಿದ ಕೊಟ್ಟಿದ್ದಾರೆ? ನಿಮ್ಮನ್ನ ಇಳಿಸಿದ ನಂತರ ಅವರೆಲ್ಲ ಮುಗುಳ್ನಾಕೆ ನಕ್ಕರು. ಯಾವಾಗ ಹನ್ನೆರಡು ಒಂದು ಕಡೆ ಆದಾರಲ್ಲ, ನಿಮ್ಮನ್ನ ರಾಜೀನಾಮೆ ಕೊಡೋಂಗೆ ಮಾಡಿದ್ರಲ್ಲ, ಅವರು ಅಲ್ಲಿ ವರ್ಕರ್ ಮುಗುಳ್ನಾಗೆ ನಕ್ಕರು. ಎಲ್ಲಿ ದೊಡ್ಡ ನಕ್ಕರ ಮತ್ತೆಲ್ಲಿ ಬಂದು ಕೂತಾನಂತೇಳಿ ಪ್ರತಿಭಟನೆ ಆಗಲಿಲ್ಲ.
ಹಿಡಿದು ಹೇಳಿಲ್ಲ. ಯಾಕ ಗೊತ್ತಿತ್ತು ಅವ್ರಿಗೆ, ಸಾವಿರಾರು ಕೋಟಿ ಬೆಳಗಾವದಾಗ ಆಸ್ತಿ ಮಾಡಿದಾರ, ಈ ಭಾಷಣ ಮಾಡತ್ತಾರ. ಕೇವಲ ಹುಕ್ಕೇರಿ ಸಹಕಾರದಲ್ಲಿ ನೀವು ಗೆದ್ದದಲ್ಲ, ಕೇವಲ ಮೂವತ್ತು ಪರ್ಸೆಂಟ್ ಅಷ್ಟೇ ನೀವು ಸ್ವಾಭಿಮಾನಿಗಳು, ನಿಮ್ಮ ಭಾಷಣ ಅಷ್ಟೇ ಗೆದ್ದಿತ್ತು. ಎಪ್ಪತ್ತು ಪರ್ಸೆಂಟ್ ಸತೀಶ್ ಜಾರಕಿಹೊಳಿ ಅವರು ಅವರು ಅಲ್ಲಿ ಟಿಕೆಟ್ ಕೊಡುವಲ್ಲಿ ಎಡವಿ ಬಿಟ್ರು. ಅವ್ರು ಪುರಸಭೆ ಇಬ್ಬರು ಅಧ್ಯಕ್ಷರು ಕೊಟ್ಟರು, ಅವರ ಗಲ್ಲಿ ಲೀಡರು ಇರಲಿಲ್ಲ. ಶಶಿರಾಜ್ ಕೊಟ್ಟರು, ಅವರು ಕೂಡ ಹಾಗೆ. ಹಿಂಗೆ ನಾಲ್ಕೈದು ಮಂದಿ ಅವ್ರು ಸುತ್ತಿ ಸತೀಶ್ ಜಾರಕಿಹೊಳಿ ಬೆನ್ನ ಹಿಂದೆ ಅಡ್ಡಾಡ್ತಿದ್ರು. ನಂತರ ಬಾಲಚಂದ್ರ ಜಾರಕಿಹೊಳಿ ಬಂದಾಗ ಅವ್ರ ಹಿಂದೆ ಅಡ್ಡಾಡ್ತಿದ್ರು, ಅನಸಾಬ್ ಜೊಲ್ಲೆ ಅವ್ರು ಬಂದಾಗ ಅವ್ರ ಹಿಂದೆ ಅಡ್ಡಾಡ್ತಿದ್ರು. ಇವ್ರು ಹುಟ್ಬ್ಯಾಂಕ ಇರಲಿಲ್ಲ, ಅಲ್ಲಿ ನೀವು ಗೆದ್ದಿದ್ದಾರೆ. ಅದೊಂದು ಗೆದ್ದ ಮಾತ್ರಕ್ಕೆ ಎಲ್ಲ ಗೆದ್ದಂತ ಆಗ್ಲಿಲ್ಲ ಅಂತ ಸತೀಶ್ ಜಾರಕಿಹೊಳಿ ಉತ್ತರ ಕೊಟ್ಟಿದ್ದಾರೆ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಎ I C C ಅಧ್ಯಕ್ಷ ಹೆಂಗಾಗ್ತಾರೆ, ಅವ್ರನ್ನ ಜಿಲ್ಲಾ ಹೈಕಮಾಂಡ್ ಕಾಂಗ್ರೆಸ್ ಯಾವ ರೀತಿ ಮಾಡ್ತಾರೆ ನೀವು ಸವಾಲಾಗ್ತಾರೆ. ನಿಮ್ಮ ಪ್ರಶ್ನೆ ಅಲ್ಲ ಅದು. ಯಾಕಂದ್ರೆ ಆ ಕಾಂಗ್ರೆಸ್ ಪಕ್ಷದ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ರೆ ಮಾತಾಡ್ಬೇಕು, ನೀವು ಬಿಜೆಪಿ ಪಕ್ಷದಲ್ಲಿದ್ದವರು. ಅವ್ರು ಸಿ ಎಂ ಕುರ್ಚಿಗೆ ಟಾವೆಲ್ ಹಾಕಿದಾರಂತೇಳಿ, ಸಿ ಎಂ ಕುರ್ಚಿಯಲ್ಲಿ ಕಣ್ಣಿಟ್ಟವ್ರಂತ. ಹೌದು, ಇಡ್ತಾರೆ ಅವರು, ಇಟ್ಟಿದಾರೆ ಮತ್ತೆ ಆಗ್ತಾರೆ. ಅದನ್ನ ನಿಮ್ಮ ಬಗ್ಗೆ ಹೇಳಿ. ರಮೇಶ್ ಕತ್ತಿ ಲೀಡರೇ ಅಲ್ಲ. ಇನ್ನು ಉತ್ತರ ಕರ್ನಾಟಕ ಲೀಡರ್ ಬೆಳೆಸಲಿಕ್ಕೆ ಯಾರು ಹೋಗ್ತಾರೆ? ಎಲ್ಲ ಯಾರ ಕಡೆ ದುಡ್ಡಿಲ್ಲ, ಬರೇ ಪಂಪ್ ಹೊಡೋದಾದ್ರ ಅವರು. ಮತ್ತೆ ಸಮಾರಂಭ ಕರ್ಸಿ ಅಂದ್ಕೂಡ್ಲೆ ಅಷ್ಟು ಹೇಳಿಲ್ಲ ಅಂದ್ರೆ ಮತ್ತೆ ಹೆಂಗೆ? ಆ ಮೊಮ್ಮಕ್ಕಳ ಕೈಯಲ್ಲೇನ ಭಾಷಣ ಮಾಡಿಸಿದ್ರೆ ಅದು ಮುಂದಿನ ಕಾಲಿಗೆ ಪೀಳಿಗೆ ಹೆಂಗೈತೆ ಅಂತ ತೋರಿಸೋ ಸಲಾಗಿ. ಅಂದ್ರೆ ನಿಮ್ಮ ಪೀಳಿಗೆನ ಬೆಳಿಬೇಕು. ಅದು ನೀವು ಕೊಟ್ಟಂತ ಸ್ಟೈಲ ಅಲ್ಲಿ ಹೋಗಿ ನೋಡ್ರಿ, ಬೆಲ್ಲದ ಬಾಗೇವಾಡಿಗೆ ಕೂಡ್ರಿ, ಬೇಡ ನಂಗಿಲ್ಲ. ಹಿರಿಯರು ಬಂದಾಗ ಎದ್ದು ನಿಲ್ಬೇಕಲ್ಲ, ಅಥವಾ ನಮ್ಗೆ ಕಾಲು ಬೀಳ್ಬೇಡ್ರಪ್ಪ ಅಂತ ಹೇಳ್ಬೇಕು. ನಿಮ್ ಕಾಲು ಬಿದ್ದಾವ್ರ ಹಾ ಏನೋ ಗೌಡ ಇಷ್ಟು ದಿವಸ ಆಯ್ತಂದ ಬಂದ ಏನದ ನಿಮ್ದೆಲ್ಲ ದರ್ಬಾರ್ ನೋಡಿದಾರ ಅವರು, ಏನೇನು ಮಾಡಿದ್ರಿ ಏನೇನಿಲ್ಲ, ನಿಮ್ಮ ಕಾರ್ಬಾರನು ಎಲ್ಲ ಗೊತ್ತಿದೆ, ಎಷ್ಟೆಷ್ಟು ಆಸ್ತಿ ಯಾವ ರೀತಿ ಮಾಡಿದ ಅಂತ. ಅಹಂಕಾರಿನೂ ಅಂದು ಸ್ವಾರ್ಥಿನ ಅಂದು. ಮತ್ತೆ ಅಲ್ಲಿ ನೀವು ಲೀಡರ್ ಅಲ್ಲ, ಭಾಷಣ ಮಾಡಿದ್ರೆ ಲೀಡರ್ ಅಲ್ಲ, ಭಾಷಣದಾಗ ಏನು ಬರ್ತೈತೆ? ಏನು ಜಿಲ್ಲಾ ರಾಜಕಾರಣ ಬಗ್ಗೆ ನಿಮ್ಗೆ ಗೊತ್ತೈತೆ, ಒಳ ಹೊಂದಾಣಿಕೆಯಲ್ಲಿ ಗೊತ್ತೈತೆ, ಮಿಲಾಪಿ ಕುಸ್ತಿಯಲ್ಲಿ ಗೊತ್ತೈತೆ, ಹುಡುಗನ ಚೂಟೋದು, ಆಡ್ಸೋದು, ನಾಮಕರಣ ಮಾಡೋದು, ಹಾಡೋದು ಅದೆಲ್ಲಿ ಗೊತ್ತೈತೆ ನಿಮಗೆ? ಏನೋ ಅಭಯ್ ಪಾಟೀಲ್ರು ನೀವು ಜಿಲ್ಲಾ ಲೀಡರ್ ಆಗ್ಬೇಕಂದ್ರು, ಕಡಾಡಿ ಜಿಲ್ಲಾ ಲೀಡರ್ ಆಗ್ಬೇಕು, ಉತ್ತರ ಕರ್ನಾಟಕ ಆಗ್ಬೇಕಂತಂದ್ರು. ಮತ್ತು ಅವರೇ ಲೀಡರ್ ಇಲ್ಲಲ್ಲ, ಹೇಳ್ದವ್ರ ಲೀಡರ್ ಅಲ್ಲಲ್ಲ, ನಿಮ್ಮನ್ನ ಹೆಂಗೆ ಲೀಡರ್ ಮಾಡ್ತಾರ ಅವರು? ದುಡ್ಡು ಬೇಕಲ್ಲ ಲೀಡರ್ ಆಗ್ಬೇಕಾದ್ರೆ. ಹದಿನೈದು ಹದಿನೈದು ತಾಲೂಕಿನಲ್ಲಿ ನಾನು ಸುತ್ತುತ್ತೇನೆ, ಸಂಘಟನೆ ಮಾಡ್ತೇನೆ. ಈಗ ಡಿ ಸಿ ಬ್ಯಾಂಕ್ದಾಗ ಗೊತ್ತಾಗ್ತೈತಲ್ಲ ಎಷ್ಟು ಸಂಘಟನೆ ಐತಿ ಏನು, ನಿಮ್ಮನ್ನ ಆರಿಸಿ ಬರ್ತಕ್ಕ ನಿಮ್ಗೆ ಸಾಕಾಗ್ಬೇಕಾಗ್ತೈತಿ. ಈಗ ಅರವತ್ತೆರಡು ಜನ ಅಂತ ಹೇಳ್ತಾರೆ, ಅಲ್ಲಿ ಸ್ವಾಭಿಮಾನ ಕೆಲಸ ಮಾಡಂಗಿಲ್ಲ, ಅಲ್ಲಿ ದುಡ್ಡು ಕೆಲಸ ಮಾಡ್ತೈತಿ. ನೀವು ಐದು ಲಕ್ಷ ಕೊಟ್ರೆ ಅವ್ರು ಹತ್ತು ಲಕ್ಷ ಕೊಡ್ತಾರ ವಿರೋಧ ಪಕ್ಷದವರು. ಮತ್ತು ಅವಾಗ ಅಷ್ಟು ಕೊಡು ತಾಕತ್ತು ನಿಮಗಿಲ್ಲ. ಬರ್ಬೋದು ಒಂದು ಐದು ಹತ್ತು ಓಟಿಂದ ಅಷ್ಟೇ ಬರ್ಬೋದು ನೀವು, ಹೆಚ್ಚು ಓಟಿಂದಲ್ಲ. ಇಲ್ಲಿ ನೋಡೋ ಸ್ವಾಭಿಮಾನಿಗಳಿದ್ರೆ ಓಟ್ ಹಾಕಂತ ಹೇಳ್ರಿ ನೋಡೋಣ. ಇಲ್ಲಿ ಭಾಷೆ ನಡೆಯಂಗಿಲ್ಲ. ಅಲ್ಲಿ ನಿಂತು ಜನಸಾಮಾನ್ಯರು ಹುಟ್ಟಿದ್ದು ಅರವತ್ತು ಸಾವಿರ. ಅಲ್ಲಿ ಸ್ವಾಭಿಮಾನಿಗಳು, ನಂತರ ಉಮೇಶ್ ಕತ್ತಿಯವ್ರು ಮಾಡಿದಂಥ ಕೆಲಸಗಳು ಅವೆಲ್ಲ ಕೈ ಹಿಡ್ದಾವ, ನೀವು ಮಾಡಿದ ಕೆಲಸ ಅಲ್ಲ. ನಿಖಿಲ್ ಕತ್ತಿಗೆ ಏನು ಭಾಷಣ ಬರ್ತೈತೆ, ಅವ್ರು ನಿಮ್ಮ ಜೊತೆ ಹೆಂಗೆ ಕೈ ಜೋಡಿಸ್ತಾರ ಅವರು.
ಜೋಡಿಸಂಗಿಲ್ಲ. ಯಾಕೆ ಅವ್ರಿಗೆ ಏನೂ ಬರಂಗನೇ ಇಲ್ಲ. ಒಂದು ಗಲ್ಲಿ ಹುಡುಗವ ರಮೇಶ್ ಕತ್ತಿ ಲೀಡರ್ ಆಗ್ಬೇಕಾದ್ರೆ ಯಾವುದೋ ಕ್ವಾಲಿಟಿ ಇಲ್ಲ. ಇದೇನು ದುಡ್ಡು ಹಾಕೋರ್ದಾರಲ್ಲ, ಏನು ದುಡ್ಡು ಹಾಕ್ಬೇಕಂತ ವಿಚಾರ ಮಾಡೋದು, ಯಾರು ದುಡ್ಡು ಹಾಕ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ದುಡ್ಡು ಸಾಕಷ್ಟಿದೆ, ಹೊರಗೆ ತೆಗಿಯಂಗಿಲ್ಲ. ಕಂಜೂಸ್ ಗೆರಕೆ ಸುಮ್ಮನೆ ಅದೇ ದಿವಸ ಊಟ ಮಾಡಿದ್ರಿ ಊಟ ಮಾಡ್ರಿ, ಭಾಷಣ ಮುಗಿದ್ಕೊಳ್ಳೆ ಊಟ ಮಾಡಿ ಹೋಗ್ರಂತ. ದೊಡ್ಡ ಪ್ರಮಾಣದ ಎಲ್ಲ ಅಂದ್ರೆ ಎರಡೆರಡು ಸಲ ಊಟ ಹಾಕಿದ ಅಂತ ಹೇಳ್ಬೇಕಲ್ಲ. ಊಟಕ್ಕಾಗಿ ಬಂದಿದ್ರ ಇಲ್ಲ. ಉಮೇಶ್ ಕತ್ತಿಯವರ ಏನು ಸಾಧನೆ ಇತ್ತು ಮೂವತ್ತು ವರ್ಷದ್ದು, ಅದಕ್ಕೆ ಬಂದಿದ್ರು ಅವರು. ಹೀರಾ ಸಕ್ಕರೆ ಕಾರ್ಖಾನೆ ಲೂಟಿ ಮಾಡಿದ ಎಲ್ಲರಿಗೂ ಗೊತ್ತಿತ್ತಲ್ಲ. ಆ ದುಡ್ಡು ಎಲ್ಲಿ ಹೋತು? ಆರ್ನೂರು ಕೋಟಿ. ಇನ್ನೊಬ್ರಿಗೆ ಹೇಳ್ತೀವಿ ಒದ್ದು ವಸೂಲು ಮಾಡ್ತಾರೆ ಅಂತ. ನಿಮ್ಮನ್ನ ಯಾರು ಒದ್ದು ವಸೂಲು ಮಾಡೋರು? ಮಾಡ್ತಾರೆ. ಅಲ್ಲಿ ಹೀರಾ ಸಕ್ಕರೆ ಕಾರ್ಖಾನೆ ಬಂತಂದ್ರೆ ಮಾಡ್ತಾರೆ. ಮಾಡೋರು ಮಾತ್ರ ಪ್ರಾಮಾಣಿಕ ಇರ್ಬೇಕಷ್ಟೆ. ವಿರೋಧ ಪಕ್ಷದವರು ಅವರು ಮಾಡಂಗಿಲ್ಲ. ಯಾಕಂದ್ರೆ ನೀವಿಬ್ರು ಕಳ್ರನ, ಅವರು ಕಳ್ರ, ಇವರು ಕಳ್ರ. ನೀವು ಘಟಪ್ರಬಂಧ ತೆಗಿತಾರೆ ಅಂತ ಅವ್ರಿಗೆ ಗೊತ್ತೈತೆ, ಅವ್ರು ಹೀರಾ ತೆಗಿಯಂಗಿಲ್ಲ. ಮಿಲಾಪಕ್ಕೋಸ್ತೆ ಒಳ ಹೊಂದಾಣಿಕೆ. ರಾಜಕಾರಣದಲ್ಲಿ ಯಾರು ಮಿತ್ರಗಳಲ್ಲ, ಯಾರು ಶತ್ರುಗಳಲ್ಲ, ಇದು ನಿಮ್ಗೆ ಗೊತ್ತಿದೆ. ಅದಕ್ಕೆ ಇವತ್ತಿನ ಮುಖ್ಯ ವಿಷಯ ಅಂತಂದ್ರೆ ಇದೆ, ಲೀಡರ್ ಅಲ್ಲ. ಯಾವುದೇ ದೃಷ್ಟಿಕೋನ ನೋಡ್ರಿ, ಜ್ಞಾನ ಇಲ್ಲ, ಅಧ್ಯಾತ್ಮದ ಕೊರತೆ ಇದೆ, ಮಾತಾಡುವಂಥ ಪದ್ಧತಿ ಗೊತ್ತಿಲ್ಲ, ಹಿರಿಯರು ಬಂದ್ರೆ ಎದ್ದು ನಿಂತಳು ಗೊತ್ತಿಲ್ಲ, ಸಹಾಯ ಮಾಡೋದು ಗೊತ್ತಿಲ್ಲ, ದುರಹಂಕಾರ ಇದೆ, ಕಾಮ್ ಕ್ರೋಧ ಲೋಭ ಮೋಹ ಮದ ಮತ್ಸರ ಅಹಂಕಾರ ಆಸೆ ಎಲ್ಲ ಸುತ್ತಕೊಂಡ ನರಳ್ತಾ ಇದ್ದೀರಿ. ಹಂಗಾಗಿ ಲೀಡರ್ ಆಗುವಂತ ಯಾವುದೇ ಲಕ್ಷಣ ಇಲ್ಲ. ದುಡ್ಡು ಹೂಡಾರ ರೀತಿ ಹೂಡಬೇಡ್ರಪ್ಪ ಅಂತ. ಎಲ್ಲಿ ಒಂದು ಮ್ಯೂಚುವಲ್ ಫಂಡ್ದಾಗ ಹೂಡ್ರಿ, ಅಥವಾ ಬೀರೇಶ್ವರ ಬ್ಯಾಂಕ್ದಾಗ್ರೆ ಹೂಡ್ರಿ, ಅಲ್ಲೇನೋ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಏನೋ ನಿಮಗೆ ಕೊಡ್ತಾರೆ. ಆದ್ರೆ ಇಲ್ಲಿ ದುಡ್ಡು ಹೂಡಾಕ್ ಹೋಗ್ಬೇಡ್ರಿ. ಯಾರು ಉತ್ತರ ಕರ್ನಾಟಕ ಲೀಡರ್ ಮಾಡ್ಬೇಕಂತ ಏನಿದೆಲ್ಲ ಬೇರೆಯವ್ರನ್ನ ತೆಗೀರಿ, ಭಾಳ ಜನ ಇದ್ದಾರೆ. ಲಾಸ್ಟಕ್ಕ ಪ್ರಕಾಶ್ ಹುಕ್ಕೇರಿ ಲೀಡರ್ ಅಲ್ಲ, ಆದ್ರೆ ಜಿಲ್ಲಾ ಲೀಡರ್. ಉತ್ತರ ಕರ್ನಾಟಕ ಲೀಡರ್ ಆಗ್ಬೇಕಾದ್ರೆ ಅವ್ರಿಗೆ ದೊಡ್ಡ ಒಂದು ಶಕ್ತಿ ಬೇಕಾಗ್ತದೆ. ಜಿಲ್ಲಾ ಲೀಡರ್ ಅಂದ್ರೆ ಅಶೋಕ್ ಪಟ್ಟಣ ಆಗ್ಬೋದು. ಅವರು ಸೀಮಿತ ಅಲ್ಲ, ಅವರು ಲೀಡರ್ ಆಗಿ ಬೆಳೆದಿಲ್ಲ, ಬೆಳಿಬೇಕಾಗಿತ್ತು ಬೆಳೆದಿಲ್ಲ ಅವ್ರಿಗೆ. ಅವರು ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಹೈ ಕಮಾಂಡ, ಲೋ ಕಮಾಂಡ, ಎಲ್ಲ ಕಮಾಂಡ ಅವ್ರಿಗೆ ಗೊತ್ತಿದೆ. ಎಷ್ಟೋ ಸಲ ಆರಿಸಿ ಬಂದಾರೆ, ಹಿರಿಯರಿದ್ದಾರೆ, ಗೌರವ ಕೊಡ್ತಾರೆ. ನೀವು ಮಾರ್ಗದರ್ಶನ ಮಾಡ್ರಿ. ಇಲ್ಲಿ ಮಾರ್ಗದರ್ಶನ ಮಾಡೋ ಟೀಮ್ ಇಲ್ಲ ರಮೇಶ್ ಕತ್ತಿ ಹಿಂದೆ. ಐದು ಜನ ಸಲಹೆಗಾರ ಬೇಕಾಗ್ತೈತೆ, ಏನು ಪಾಯಿಂಟ್ ತೆಗೆದು ಕೊಡಕ್ಕೆ ಅವ್ರಿಲ್ಲ. ಮತ್ತು ಮಾರ್ಗದರ್ಶನ ಮಾಡೋರು ಒಂದು ಇಪ್ಪತ್ತು ಜನರೇ ಬೇಕಾಗ್ತೈತೆ. ಎಲ್ಲಿ ಹೋಗ್ಬೇಕು, ಯಾವ ಪಾಯಿಂಟ್ದಾಗ ಹೋಗ್ಬೇಕು, ಯಾವ ಡ್ರೆಸ್ ಹಾಕ್ಬೇಕು. ಮೋದಿಯವ್ರನ್ನ ಕೂಡ ಕಲೀರಿ. ಮೋದಿಯವರು ಇಷ್ಟ ಫೇಮಸ್ ಆಗಲಿಕ್ಕೆ ಅವ್ರ ಡ್ರೆಸ್ ಕಾರಣ. ಯಾವ ಯಾವ ಒಂದು ಪರಿಸ್ಥಿತಿಯಲ್ಲಿ ಏನು ಮಾತಾಡ್ಬೇಕನ್ನೋದು, ಮತ್ತು ಯಾವ ಸಂದರ್ಭದಲ್ಲಿ ಯಾವ ಹೇಳಿಕೆ ಕೊಡ್ಬೇಕನ್ನೋದು, ವಿರೋಧ ಪಕ್ಷ ಹೆಂಗೆ ಟಾಂಗ್ ಕೊಡ್ಬೇಕು, ಕೇಸರಿ ಆಗಿರಬಾರ್ದು, ಎಫ್ ಐ ಆರ್ ಆಗಿರಬಾರ್ದು, ಜನರಿಗೆ ಹೋಗಿ ಮುಟ್ಟಿರ್ಬೇಕು. ನಿಮ್ಮ ಕಡೆ ಯಾರದಾರ? ಏನೂ ಇಲ್ಲಲ್ಲ.
ಐದಾರು ಬೈಗಳು, ನಂತರ ನಾಲ್ಕೈದು ಟಾಂಗ. ನೀವು ಲೂಟಿ ಮಾಡಿದ್ರೆ, ನೀವು ಲೂಟಿ ಮಾಡಿದ್ರಿ, ನೀವು ಲೂಟಿ ಅವ್ರು ತೆಗಿತಾರೆ, ಅವ್ರು ನೀವು ಲೂಟಿ. ಲೀಡರ್ಶಿಪ್ ಲಕ್ಷಣ ಅಲ್ಲ. ಪಾಯಿಂಟ್ ಟು ಪಾಯಿಂಟ್ ಎಲ್ಲಿ ಮಾತಾಡಿದ್ರಿ? ಗೋಕಾಕ್ ಮಿಲ್ಲದ ಎಲ್ಲಿ ಮಾತಾಡಿದ್ರಿ? ಇಲ್ಲ, ಯಾಕಂದ್ರೆ ಗೊತ್ತಿಲ್ಲ. ಅಲ್ಲಿ ಸಮಗ್ರವಂತ ವರದಿ ತೆಗಿಬೇಕಲ್ಲ. ಅಂಬಿರಾವ್ ಪಾಟೀಲ್ ಹೆಂಗ ಧೂಳಿಪಟ ಮಾಡಿದ್ರು, ಹನ್ನೆರಡು ಸಾವಿರ ವರ್ಕರ್ ಇದ್ರು, ಈಗ ಕೇವಲ ಐದ್ನೂರ ಆರ್ನೂರು ಇದಾರ. ಅಲ್ಲಿ ಮನೆಗಳ ಪರಿಸ್ಥಿತಿ ನೋಡ್ರಿ. ಇಂಥವ್ರ ಕೈಯಲ್ಲಿ ನೀವು ಜಿಲ್ಲಾ ರಾಜಕಾರಣ ಕೊಡ್ತೀರಿ, ರಾಜ್ಯ ರಾಜಕಾರಣ ಕೊಡ್ತೀರಿ, ಸಿ ಎಂ ಮಾಡ್ತೀರಿ, A I C C member ಮಾಡ್ತೀರಿ. ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ಬೇಕು. ಪಾಯಿಂಟ್ ಟು ಪಾಯಿಂಟ್ ಮಾತಾಡಿ ಜನ ನಿಮಗೆ ಪಾಯಿಂಟ್ ಗೊತ್ತಿಲ್ಲ, ಪಾಯಿಂಟ್ ಕೊಡೋಂಥ ಸಲಹೆಗಾರ ಇಲ್ಲ, ಮಾಸ್ಟರ್ ಮೈಂಡ್ ಇಲ್ಲ. ಹದಿನೈದು ಇಪ್ಪತ್ತು ಜನ ಟೀಮ್ ಇರ್ಬೇಕು ನಿಮ್ಮ ಜೊತೆ. ನೀವು ಟೀಮ್ ಅಲ್ಲ, ನಿಮಗೆ ಗೊತ್ತಿಲ್ಲ ಹೆಂಗೆ ಮಾತಾಡೋದು. ಮತ್ತು ನಿಮ್ಮ ಲೀಡರ್ಶಿಪ್ ಮಾಡಂಗಿಲ್ಲ ಅವ್ರು. ಏನೋ ಭಾಷಣ ಮಾಡಿ ಹೋದ್ರು ಅಷ್ಟೇ, ಅದಕ್ಕೆ ಸೀಮಿತ ಅಷ್ಟೇ. ಅದಕ್ಕೆ ಈ ಒಂದು ಹುಕ್ಕೇರಿ ಚುನಾವಣೆ ಜಿಲ್ಲೆ ವ್ಯಾಪ್ತಿಗೆ ಪ್ರಸರಿಸೋದಿಲ್ಲ, ಹೀರಾಕು ಸಂಬಂಧ ಬರೋದಿಲ್ಲ, ಡಿ ಸಿ ಸಿ ಬ್ಯಾಂಕು ಸಂಬಂಧ ಬರೋದಿಲ್ಲ. ಅವರು ಹುಕ್ಕೇರಿ ಲೀಡರ್ ಅಂತ ಒಪ್ಕೊಂಡಿಲ್ಲ, ಸತೀಶ್ ಜಾರಕಿಹೊಳಿ ಒಪ್ಕೊಂಡಾರ. ಅದ ಜಿಲ್ಲಾ ಲೀಡರ್ ಅಲ್ಲ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಅದು ಯಾರು ಹೇಳಕ್ ತಯಾರಿಲ್ಲ, ನಾವು ಹೇಳತ್ತೇವೆ. ಈಗ ಇವೆಲ್ಲ ಹೇಳಿದೆವು, ಇನ್ನೂ ಹದಿನೈದರಿಂದ ಇಪ್ಪತ್ತು ಪಾಯಿಂಟ್ ಅದಾವ. ಇವ್ರ ಬಗ್ಗೆ ಹೇಳ್ಕೊತ ಕೂತ್ರೆ ದೊಡ್ಡ ಕತಿನಿದೆ. ಇವ್ರ ಲೀಡರ್ ಅಲ್ಲ, ಸ್ವಾರ್ಥಿಗಳು, ದುರಹಂಕಾರಿಗಳು, ಇಷ್ಟು ಸಾಕು. ಯಾಕಂದ್ರೆ ವಿದ್ಯುತ್ ಸಹಕಾರನ ಅಲ್ಲಿ ಗೆದ್ದಿದೆ ನಂತರ ಸ್ವಾಭಿಮಾನ ನಮ್ಮ ಕೈ ಹಿಡಿದ್ರು ಅಂತ ಅರ್ಥ. ಇವೆಲ್ಲ ಮೇಲೆ ಭಾಷೆ ಮೇಲೆ ಮೇಲೆ ಭಾಷಣ ಅದು. ಸತೀಶ್ ಜಾರಕಿಹೊಳಿ ಎಡವಟ್ಟು ಮಾಡಿದ್ರಿಂದ ಆಗೈತೆ ಅದು. ಅವರಿಗೆ ಸೋಲಾಗಿದೆ, ಮುಖಭಂಗನ್ಕ ಆಗೇ ಇಲ್ಲ. ಅವರೇ ಹೇಳಿದಾರೆ ಸ್ಪಷ್ಟವಾಗಿ, ಈ ಚುನಾವಣೆ ನಮಗೆ ಪಾಠ ಕಲಿಸ್ತು ಅಂತ. ಪಾಠ ಅಂದ್ರೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ವಿಧಾನಸಭಾದ ಅಲ್ಲಿ ತರ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ. ರಾಹುಲ್ ಜಾರಕಿಹೊಳಿ ತರ್ಲಿಕ್ಕಿಲ್ಲ, ಯಾಕಂದ್ರೆ ಮತ್ತೆ ಸ್ವಾಭಿಮಾನ ಅಂತ ಯಾವ ವಿಷಯ ಅಂದ್ರೆ ಅದಕ್ಕೆ ಅಲ್ಲಿ ಸವದತ್ತಿನೋ ಎಲ್ಲೇ ನೋಡ್ತಾರೆ ಅಥವಾ ಎಮ್ ಎಲ್ ಸಿ ಮಾಡ್ತಾರೆ. ಎಮ್ ಎಲ್ ಸಿ ಮಾಡಿ ಮಿನಿಸ್ಟರ್ ಮಾಡ್ತಾರೆ, ಯಾಕಂದ್ರೆ ಅವರೇ ಸಿ ಎಂ ಇರ್ತಾರೆ. ಸಿ ಎಂ ಮಾಡುವಂಥ ಯೋಗ್ಯತೆ ಸತೀಶ್ ಜಾರಕಿಹೊಳಿಗಿದೆ. ಎ ಐ ಸಿ ಸಿ ಕೊಡ್ಬೇಕಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಇವ್ರ ಜೊತೆ ಭಾಳ ಜನ ಮಾತುಕತೆ ಆಗಿದೆ. ಸಿದ್ದರಾಮಯ್ಯ ಜೊತೆ ಮಾತುಕತೆ ದಿಲ್ಲಿ ಮಟ್ಟದಲ್ಲಿ ಆಗಿದೆ, ಇಲ್ಲಿ ಮಟ್ಟದಲ್ಲಿ ಆಗಿದೆ. ಕೇವಲ ಘೋಷಣೆ ಮಾತ್ರ ಉಳಿದಿದೆ. ಅದೇ ಅದೇ ಸ್ವಲ್ಪ ಡಿ ಕೆ ಶಿವಕುಮಾರ್ ಏನೋ ಅಡ್ಡಗಾಲು ಹೊಡ್ಯಾತಾರೆ, ಯಾಕಂದ್ರೆ ಇವ್ರು ಮೇಲೆ ಹೋದ್ರ ಅಂತಂದ್ರೆ ನಮ್ಮನ್ನ ತುಳಿದಲ್ಲ ಅಂತ ಅಂದ್ರೆ. ಈಗ ಮತ್ತೆ ಹುಕ್ಕೇರಿ ಒಂದು ವಿದ್ಯುತ್ ಕರೆಂಟ್ ಬರೋಣ. ಇಲ್ಲಿ ವಿದ್ಯುತ್ ಕರೆಂಟ್ ಕಷ್ಟ ಇವ್ರು ಸೀಮಿತ, ಜಿಲ್ಲಾ ವ್ಯಾಪ್ತಿ ಕರೆಂಟ್ ಹಬ್ಬೋದಿಲ್ಲ. ಉತ್ತರ ಕರ್ನಾಟಕ ಮಾತ್ರ ಧೋರಣ ಉಳಿತು. ಇವರು ಎಲ್ಲರ ಮಗ ಅಲ್ಲ, ಹುಕ್ಕೇರಿಯ ಮಗ ಅಂತ ಹೇಳ್ಬೋದು. ನಮಸ್ಕಾರ.